ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಂದು ಕಾಲದಲ್ಲೂ ಹೆಸರು ಮಾಡಿದಂಥ ಒಂದು ದೇವಸ್ಥಾನ ಹಂಡಿ ಬಡಗನಾಥ. ಈ ಹಂಡಿ ಬಡಗನಾಥದಲ್ಲಿ ಹಲವಾರು ವಿಚಾರಗಳು ಅಡಗಿದೆ. ಅದು ಪ್ರತಿಯೊಂದು ಕಾಲದಲ್ಲೂ ಒಂದೊಂದು ಹೆಸರು ಮಾಡಿದೆ. ಅದನ್ನು ನಾವು ತಿಳಿಲಿಕ್ಕೋಸ್ಕರ ನಮ್ಮ ತಂಡ ಇವತ್ತು ದಟ್ಟ ಕಾಡಿನ ನಡುವೆ ಆ ವೀಕ್ಷಣೆಗೆ ನಾವು ಹೋದಂಥ ಸಂದರ್ಭದಲ್ಲಿ ತಿಳಿದಂಥ ಹಲವಾರು ವಿಚಾರಗಳನ್ನು ನಿಮಗೆ ಶೇರ್ ಮಾಡಲಿಕ್ಕೆ ನಾ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ಹಂಡಿ ಬಡಗನಾಥ ಅನ್ನುವ ಹೆಸರು ಏಕೆ ಬಂತು ಮತ್ತು ಚೆನ್ನಮ್ಮ ರಾಣಿ ಕಾಲದಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಮಲ್ಲಸರ್ಜನ ರಾಜರಿಗೂ ಈ ಮಠಕ್ಕೂ ಇರುವ ಸಂಬಂಧಗಳೇನು, ಆಗ ಸಾಧುಗಳು ಇಲ್ಲಿ ಬರಲು ಕಾರಣವೇನು ಮತ್ತು ಸಾಧು ಸಂತರುಗಳು ಇಲ್ಲಿ ವಾಸ ಮಾಡಲು ಕಾರಣವೇನು ಎನ್ನುವ ಸಂಪೂರ್ಣ ವಿವರವನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೇನೆ. ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತವಾಗ್ಲೂ ಹಿಂದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ದೇವಸ್ಥಾನದ ಪ್ರತಿಯೊಂದು ಹಂತ ಹಂತದಲ್ಲೂ ನಿಮಗೆ ಮಾಹಿತಿಯನ್ನು ನೀಡಲಿಕ್ಕೆ ನಾನು ಈ ವಿಡಿಯೋ ಮುಂದುವರಿಸ್ತಾ ಇದ್ದೇನೆ. ಬನ್ನಿ, ಹೆಬ್ಬಾಗಿಲಿನಲ್ಲಿ ದೊಡ್ಡದಾದ ಗಂಟೆಯನ್ನು ಹಾಕಿದರೆ ಇದ್ರ ಶಬ್ದ ಎಲ್ಲಿ ಅಂದರೆ ಕೇಂದ್ರ ಬಿಂದು ಆಗಿರುವಂಥ ಮೆದುಳಿನ ಕೇಂದ್ರ ಬಿಂದಕ್ಕೂ ಕೂಡ ತಲುಪುವಂಥ ಒಂದು ಶಬ್ದವನ್ನು ನಾವು ನೋಡ್ಬೋದು. ನಾವು ಏನಾದರೂ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ಧಾರವಾಡದಿಂದ ಗೋವಾಕ್ಕೆ ಹೋಗುವ ರಸ್ತೆಯಲ್ಲಿ ಗ್ರಾಮ ಬರುತ್ತೆ. ಆ ಗ್ರಾಮದಿಂದ ಎಡಕ್ಕೆ ಒಳ್ಳಿದ್ರೆ ಒಂದು ಕಚ್ಚಾ ರೋಡ್ ಬರುತ್ತೆ. ಅದು ಕಾಡಿನೊಳಗೆ 4 ಕಿಲೋಮೀಟರ್ ಹೋದ್ರೆ ಈ ಮಠವನ್ನ ನಾವು ತಲುಪ್ಬೋದು. ಸ್ನೇಹಿತರೆ, ಈ ದೇವಸ್ಥಾನ ಎಷ್ಟು ವಿಶೇಷ ಅಂದ್ರೆ 12 ವರ್ಷಕ್ಕೊಮ್ಮೆ ಇಲ್ಲಿ ಗಿಂಡಿ ಈ ಉತ್ಸವ ನಡೀತದೆ. ಆ ಉತ್ಸವಕ್ಕೆ ನಾಗಸಾಧುಗಳು ಸುಮಾರು 1000 ಮಟ್ಟಿಗೆ ಈ ಮಠಕ್ಕೆ ಬಂದು ಪೂಜೆಯನ್ನ ಸಲ್ಲಿಸ್ತಾರೆ ಅಂತಾನೂ ಕೂಡ ಹೇಳಲಾಗ್ತದೆ. ಅದನ್ನು ನಿಮ್ಗೆ ಇಲ್ಲಿ ತೋರಿಸಿದ್ದಾರೆ ನೋಡಿ. ನಾಗಸಾಧುಗಳು ಈ ಮಠಕ್ಕೆ ಬಂದು ಪೂಜೆ ಏಕೆ ಸಲ್ಲಿಸ್ತಾರೆ ಅನ್ನೋಕೆ ಒಂದು ವಿಶೇಷವಾದಂಥ ಘಟನೆ ನಡೆದಿದೆ. ಆ ಘಟನೆ 5000 ವರ್ಷದ ಹಿಂದೆ ನಾಗಸಾಧುಗಳ ಗುರುಗಳಾದಂಥ ನವನಾಥರು ಅವರಿಗೆ ಅಡಿಗೆ ಮಾಡುವಂತಹ ಸಂದರ್ಭದಲ್ಲಿ ಅಂಡೆಯಲ್ಲಿ ಬೇಯುತ್ತಿದ್ದ ಆಹಾರವನ್ನು ರುಚಿ ನೋಡಲು, ಅಂದ್ರೆ ಉಪ್ಪು ಖಾರವನ್ನು ನೋಡು ಅಲ್ಲಿಂದ ತೆಗೆದುಕೊಂಡು ಅದನ್ನ ಬಡಗನಾಥರು ನೋಡ್ತಾರೆ. ಅದನ್ನ ನೋಡಿದಂಥ ಗುರುಗಳು ಕೋಪಗೊಂಡು ಇದು ಎಂಜಲಾಗಿದೆ ಎಂದು ಅದೇ ಅಂಡೆಯನ್ನ ಅವರ ಕತ್ತಿಗೆ ಕಟ್ಟಿ, ಅಂದ್ರೆ ಕೊರಳಿಗೆ ಕಟ್ಟಿ ಒಂದು ಕುದುರೆಯ ಮೇಲೆ ಅವರನ್ನ ಕೂರಿಸಿ, ಇದು ಎಲ್ಲಿ ಹೋಗಿ ನಿನ್ನ ಕೊರಳಿನಿಂದ ಬೀಳುತ್ತದೋ ಅಲ್ಲಿ ನೀನು ಪ್ರತಿಷ್ಠಾಪನೆ ಆಗುವಂತ ಹೇಳಿ ಅಲ್ಲಿಂದ ಕುದುರೆ ಮೇಲೆ ಏರಿ ಕಳಿಸ್ತಾರೆ. ಅದು ಬರುವಂತಹ ಸಂದರ್ಭದಲ್ಲಿ ಆ ಕುದುರೆ ಸಿಂಹವನ್ನ ನೋಡಿ ಬೆದರಿ ಇವರನ್ನ ಕೆಳಗೆ ಕೆಡುತ್ತದೆ. ಅಂತಹ ಸಂದರ್ಭದಲ್ಲಿ ಅಂಡೆ ಕಳಚಿ ಬಿದ್ದಾಗ ಈ ಪ್ರದೇಶದಲ್ಲಿಯೇ ಇವರನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಸಿದ್ಧಿ ಆದ್ದರಿಂದ ಇವರಿಗೆ ಸಿದ್ಧಿ ಅಂಡೆ ಬಡಗನಾಥ ಅಂತ ಕರೀತಾರೆ. ಅವರ ಕೊರಳಿನಲ್ಲಿ ನಾವು ನೋಡ್ಬೋದು ಅಂಡೆ ಇರ್ಬೋದನ್ನ. ಬಡಂಗನಾಥರು ಇಲ್ಲೇ ಸಿದ್ಧಿ ಆದ ಕಾರಣದಿಂದ ಇವರನ್ನ ಸಿದ್ಧಿ ಅಂಡಿ ಬಡಿಗನಾಥ ಅಂತಾನೂ ಕೂಡ ಕರೀತಾರೆ. ಆದ ಕಾರಣದಿಂದ ನಾಗಸಾಧುಗಳು ಇಲ್ಲಿ ಬಂದು ಪೂಜೆಯನ್ನ ಸಲ್ಲಿಸ್ತಾರೆ. ನೀವು ನೋಡ್ತಾ ಇರ್ಬೋದು, ಇವರು ಸಾಧು ಸಂತರುಗಳು. ಇಲ್ಲಿ ಯಜ್ಞಕುಂಡ ಮತ್ತು ತ್ರಿಶೂಲ ಎಲ್ಲವೂ ಕೂಡ ನಾವು ಈ ದೇವಸ್ಥಾನದ ಒಳಗಡೆ ನೋಡ್ಬೋದು. ಅದಕ್ಕಿಂತ ವಿಶೇಷ ಅಂದ್ರೆ ಇದ್ರ ಕೆಳಗಡೆ ಆ ಅಂಡೆಯನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಗೂ ಕೂಡ ಸುರಂಗಕ್ಕೆ ನಾನು ನಿಮ್ಮನ್ನ ಕರ್ಕೊಂಡೋಗ್ತೀನಿ.
ಇದು 5 ವರ್ಷದಿಂದ ನಡೆದು ಬರುವಂತ ಒಂದು ದೃಶ್ಯ. ಆದ್ರೆ ಇದು 400 ವರ್ಷಗಳ ಹಿಂದೆ ಒಂದು ವಿಶೇಷವಾದಂತಹ ಹೋರಾಟಕ್ಕೂ ಕೂಡ ಈ ಮಠ ಒಂದು ಸಾಕ್ಷಿಯಾಗಿದೆ. ಅದೇನಂದ್ರೆ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣ ಏಕೆ ಈ ಮಠಕ್ಕೆ ಬರ್ತಾನಂತ ನೀವೇನಾರು ಅನ್ಕೊಳ್ತಾ ಇದ್ರೆ ಅದು ನಿಜ ಸ್ನೇಹಿತರೆ. ಚೆನ್ನಮ್ಮ ರಾಣಿಗೂ ಮತ್ತು ಬ್ರಿಟಿಷರಿಗೂ ಯುದ್ಧದಲ್ಲಿ ಚೆನ್ನಮ್ಮ ರಾಣಿ ಸೋತಾಗ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ದಂಗೆ ಹೇಳ್ತಾರೆ. ದಂಗೆ ಎದ್ದಂತಹ ಸಂದರ್ಭದಲ್ಲಿ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನ ಹಿಡಿಯಲು ದಂಗೆ ಎದ್ದು ಅವನ ಬೆನ್ನಟ್ಟಿದಾಗ ಸಂಗೊಳ್ಳಿ ರಾಯಣ್ಣ ಬಚ್ಚಿಕೊಂಡಿದ್ದಂತಹ ಮಠವೇ ಈ ಮಠ. ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣನ ಗುರುಗಳಾದಂತಹ ಶಾಂತಿನಾಥರು ಇದೇ ಮಠದ ಸ್ವಾಮಿಗಳಾಗಿದ್ದರು ಆ ಟೈಮಲ್ಲಿ. ಮತ್ತು ಚೆನ್ನಮ್ಮ ರಾಣಿಯ ದತ್ತು ಮಗನಾದಂತಹ ಶಿವಲಿಂಗ ಸರ್ಜನನನ್ನು ಕೂಡ ಇದೇ ಗುಹೆಯಲ್ಲಿ ಅವರನ್ನ ರಕ್ಷಿಸಲು ಇಡಲಾಗಿತ್ತು ಅಂತಾನೂ ಕೂಡ ಹೇಳ್ತದೆ. ಮತ್ತೆ ಅಂಡೆ ಬಿದ್ದಿ ಮತ್ತು ಪ್ರತಿಷ್ಠಾಪನೆ ಆದಂತ ಗುಹೆನೇ ಈ ಗುಹೆ. ಈ ಗುಹೆ ಒಳಗಡೆ ಕರ್ಕೊಂಡು ಹೋಗ್ತೀನಿ ನೋಡಿ ನಿಮ್ಮನ್ನ. ಶಿವಲಿಂಗ ಮಲ್ಲಸರ್ಜನನನ್ನ ಇದೇ ಗುಹೆ ಒಳಗಡೆ ಸಂರಕ್ಷಿಸ ಇಡಲಾಗಿತ್ತು ಬ್ರಿಟಿಷರಿಗೆ ಕಾಣದಂತೆ. ಯಾಕಂದ್ರೆ ಬ್ರಿಟಿಷರಿಗೂ ಕೂಡ ಈ ಕಾಡಿನ ಮಧ್ಯದಲ್ಲಿ ಇರುವಂತಹ ದೇವಾಲಯ ಗೊತ್ತಿರಲಿಲ್ಲ. ಆದ ಕಾರಣದಿಂದ ಸಂಗೊಳ್ಳಿ ರಾಯಣ್ಣ ಈ ಮಠದಲ್ಲಿ ಇದ್ರು ಅಂತ ಹೇಳಲಾಗ್ತದೆ. ಸ್ನೇಹಿತರೆ, ನೀವೇನಾದ್ರೂ ಸಂಗೊಳ್ಳಿ ರಾಯಣ್ಣನ ಚಲನಚಿತ್ರವನ್ನ ನೀವೇನಾದ್ರೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ಸಂಗೊಳ್ಳಿ ರಾಯಣ್ಣ ಅವನ ಸಹಪಾಠಿಗಳಿಗೆ ಹೇಳ್ತಾರೆ, ಬ್ರಿಟಿಷರು ನಮ್ಮ ಬೆನ್ನನ್ನು ಹತ್ತುತ್ತಿದ್ದಾರೆ, ಅದಕ್ಕಾಗಿ ರಕ್ಷಣೆಗೋಸ್ಕರ ನಾವು ಇಲ್ಲಿಂದ ಹಂಡಿ ಬಡಗನಾಥ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ತಾರೆ. ಅದೇ ಹಂಡಿನಾಥ ದೇವಸ್ಥಾನವೇ ಇದು. ನಾನು ಮೊದಲೇ ಹೇಳಿದ್ದೆ ನಿಮ್ಗೆ, ಹಂಡೆಯನ್ನ ನಾನು ನಿಮ್ಗೆ ಪ್ರತಿಷ್ಠಾಪನೆ ಮಾಡಿರೋದನ್ನು ಕೂಡ ನಾನು ದರ್ಶನ ಮಾಡಿಸ್ತೀನಿ ಅಂತ. ಅದೇ ಹಂಡೆ ಇದು. ಈ ಹಂಡೆ ಇಲ್ಲಿಗೆ ಹೇಗ್ ಬಂತು ಅನ್ನುವುದನ್ನ ಇಲ್ಲಿಯ ಸ್ವಾಮಿಗಳ ಬಾಯಿಂದನೇ ಕೇಳೋಣ ಬನ್ನಿ.
ಅವ ಸ್ವಲ್ಪ ಹಾಕ್ಕೊಂಡು ಸೇವನೆ ಮಾಡಿಬಿಟ್ಟ. ಗುರುಗಳು ಬೇಜಾರಾಗಿ ಆ ಹಂಡಿನ ಒಂದು ಕೊಳ ಕಟ್ಟಿ ಬಿಟ್ರು. ಇದು ಧರ್ಮಸ್ಥಳ ಮಂಜುನಾಥದಿಂದ ಬರೋ ಮುಂದೆ ಇಲ್ಲಿ ಅದು ಕಳಿತಿ ಬಿದ್ದಾಗ ಅದು ಎಲ್ಲಿ ಬೀಳ್ತೈತಿ ಅಲ್ಲೇ ಉಳ್ಕೊ ಅಂತ ಹೇಳಿದರು. ಅದಕ್ಕೆ ಹಂಡಿ ಸಿದ್ಧನಾಥ ಅಂತ ನಾಮಕರಣ.
ಇಲ್ಲೇ ಉಳ್ಬಿಟ್ಟೈತ್ರಿ ಹಂಗೆ.
ನವನಾಥರು 9 ಮಂದಿ ಶಿಷ್ಯರೊಳಗೆ ಇವರು 84ನೇ ಶಿಷ್ಯರು. ಮೇಲ್ ಮಚ್ಚೇಂದ್ರನಾಥ, ಗೋರಕ್ಷನಾಥ, ಗೈನಿನಾಥ, ಕಾನಿಪನಾಥ, ಜಾಲೇಂದ್ರನಾಥ,
ಅದೇ ಅದು ಚೆಕ್ ಮಾಡಕ್ಕೆ ಹೋದಾಗ ಅವ್ರು ಇದು ಮಾಡಿ ತಪ್ಪು ಶಿಕ್ಷೆ ಇದಂಗೆ ಅದು.
ತಪ್ಪು ಶಿಕ್ಷೆ.
ರೇವಣನಾಥ, ಚಡಪತಿನಾಥ, ಅಡವನಾಥ, ಒಟ್ಟ ಸಿದ್ಧನಾಗನಾಥನ ಶಿಷ್ಯಂದಿರು.
ಸಂಗೊಳ್ಳಿ ರಾಯಣ್ಣನಿಗೆ ಶಾಂತಿನಾಥ ಗುರುಗಳು ಕೂಡ ತುಂಬಾ ಸಹಾಯ ಮಾಡಿದ್ರು ಅಂತ ಹೇಳಲಾಗ್ತದೆ. ಮತ್ತು ನಾನು ನಿಮ್ಗೆ ಒಂದು ಗುಹೆಯನ್ನ ನಾನು ತೋರಿಸಿದೆ. ಆ ಗುಹೆಯಲ್ಲಿ ಗುಪ್ತವಾಗಿ ಅವರ ಚರ್ಚೆಗಳನ್ನ ಮಾಡ್ತಿದ್ರು. ಮತ್ತು ಚೆನ್ನಮ್ಮ ರಾಣಿಯ ದತ್ತುಮಗ ಆದಂತಹ ಶಿವಲಿಂಗ ಸರ್ಜನನನ್ನು ಕೂಡ ಅಲ್ಲೇ ಸಂರಕ್ಷಿಸಿ ಇಡಲಾಗಿತ್ತು ಅಂತಾನೂ ಕೂಡ ಹೇಳ್ತಾರೆ. ಮತ್ತೆ ಒಂದೇ ಜಗಲಿಯಲ್ಲಿ 9 ಸಂತರ ಒಂದು ನಾವು ಗದ್ದಿಗೆಗಳನ್ನು ಕೂಡ ಇಲ್ಲಿ ವೀಕ್ಷಣೆ ಮಾಡ್ಬೋದು.
12 ವರ್ಷಕ್ಕೊಮ್ಮೆ ಇಲ್ಲಿ ನಾಗಸಾಧುಗಳು ಬಂದು ಸುಮಾರು 1000ಕ್ಕಿಂತ ಹೆಚ್ಚು ನಾಗಸಾಧುಗಳು ಬಂದು ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಾರೆ. ಯಾಕಂದ್ರೆ ನಾಗಸಾಧುಗಳಿಗೆ ಇದು ಒಂದು ವಿಶೇಷ ಸ್ಥಳ. ಯಾಕಂದ್ರೆ ಹಂಡಿ ಬಡಿಗನಾಥರು ಕೂಡ ನಾಗಸಾಧುಗಳ ಜೊತೆ ಇದ್ದಂತಹ ಒಂದು ಒಬ್ಬ ಸ್ವಾಮೀಜಿ. 1008 ಭಕ್ತರಲ್ಲಿ ಇವರು 84ನೇವರು ಅಂತ ಹೇಳಲಾಗ್ತದೆ. ಸ್ನೇಹಿತರೆ, ಇಲ್ಲಿಂದ ನಾವು ಇಲ್ಲಿ ಅನ್ನ ಪ್ರಸಾದ ವ್ಯವಸ್ಥೆಯೂ ಕೂಡ ಇರ್ತದೆ, ಅದನ್ನು ಕೂಡ ನಾವು ಸ್ವೀಕರಿಸ್ಬೋದು. ಮತ್ತು ನಾ ಹೇಳಿದ್ದೆ, ಒಂದೇ ಜಗಲಿಯಲ್ಲಿ 9 ಸಂತರ ಒಂದು ಗದ್ದಿಗೆಯನ್ನು ನಾವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿವರೆಗೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ಥರದ ವಿಡಿಯೋಗಳನ್ನು ನೀವು ನೋಡಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.